ರಾಷ್ಟ್ರೀಯವಾದವನ್ನು ಇಟ್ಟುಕೊಂಡಂಥ, ರಾಷ್ಟ್ರಹಿತವನ್ನು ಕಾಪಾಡುವಂಥ ಯಾವುದೋ ಹೀರೋಗಳು, ಯಾವುದೋ ಹೀರೋಯಿನ್ ಹೀರೋಯಿನ್ಗಳು ಬಾಲಿವುಡ್ಡಲ್ಲಿ ಬರಬಾರದು, ಗಟ್ ಬಂದರೂ ಗಟ್ಟಿಯಾಗಿ ನಿಲ್ಲಬಾರ್ದು. ನಿಂತ ಒಂದವರೆಲ್ಲ ಕಾಂಪ್ರಮೈಸ್ ಹೀರೋಗಳು. ದೇಶದ ಐಕ್ಯತೆ ಮತ್ತು ದೇಶದ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ಈ ಜೆಹಾದಿ ಚಟುವಟಿಕೆಗಳು, ಭಯೋತ್ಪಾದಕರ ಚಟುವಟಿಕೆಗಳಿಗೆ ಕೂಡ ಇವರು ಪರವಾಗಿ ನಿಲ್ತಾರೆ ಅಂತ ಆದ್ರೆ, ಅದನ್ನು ವಿರೋಧಿಸುವುದಿಲ್ಲ ಅಂತ ಆದ್ರೆ, ಕನಿಷ್ಠ ಮಟ್ಟದಲ್ಲಿ ಅದನ್ನು ಖಂಡಿಸುವಂತ ಮಾನವೀಯತೆಯನ್ನು ತೋರುವುದಿಲ್ಲ ಅಂತ ಆದ್ರೆ ಇವರು ಮನುಷ್ಯರನ್ರಿ? ಇವರು ಎಂಥ ನೀಚರು ಅಂತಂದ್ರೆ ಹಣಕ್ಕಾಗಿ, ಐಶ್ವರ್ಯಕ್ಕಾಗಿ ಏನ್ ಬೇಕಾದರೂ ನೆಕ್ಕುತ್ತಾರೆ ಇವರು, ಈ ಬಾಲಿವುಡ್ನವರು. ಯಾವುದೇ ಯಾರೇ ಆಗಿರ್ಲಿ, ಅದು ರಾಷ್ಟ್ರ ವಿರೋಧಿ, ದೇಶ ವಿರೋಧಿ ಮತ್ತು ನಮ್ಮ ಅಖಂಡತೆ, ಸಾರ್ವಭೌಮತೆಯ ಬಗ್ಗೆ ಅವರಿಗೆ ಒಂದು ಕಮಿಟ್ಮೆಂಟ್ ಆದಂತ ಒಂದು ಮನೋಭಾವ ಇಲ್ಲ ಅಂತ ಆದ್ರೆ ಅವರು ಈ ದೇಶದಲ್ಲಿ ಇರತಕ್ಕದ್ದಲ್ಲ. ಈ ದೇಶದಲ್ಲಿ ಇರ್ಲಿಕ್ಕೆ ಅವರಿಗೆ ಅರ್ಹತೆನೂ ಇಲ್ಲ. ನಮ್ಮ ಜನರಿಗೂ ಅರ್ಥ ಆಗ್ಬೇಕ್ರಿ, ಈ ದರಿದ್ರ ಸಿನಿಮಾಗಳು, ಈ ಸಿನಿಮಾ ನಟರು, ಈ ಸಿನಿಮಾ ಹೀರೋಗಳು, ಇವರೊಬ್ಬ ಅಲ್ಲಿ ಸಿನಿಮಾದಲ್ಲಿ ಮಾಡೋದೊಂದು, ವೈಯಕ್ತಿಕ ಜೀವನದಲ್ಲಿ ಮಾಡೋದೊಂದು, ರಾಷ್ಟ್ರಕ್ಕೆ ದ್ರೋಹ ಬಗೆಯೋದು ಬೇರೆ, ಮತ್ತೆ ರಾಷ್ಟ್ರದ ತೆರಿಗೆ ಕಟ್ಟುವುದಿಲ್ಲ ಈ ನನ್ನ ಮಕ್ಕಳು. ಇವರ ರಾಷ್ಟ್ರದ ಎಲ್ಲ ತೆರಿಗೆಯನ್ನ ವಂಚನೆ ಮಾಡೋದ್ರಲ್ಲಿ ನಂಬರ್ ಒನ್ ಇವರು. ಮತ್ತೆ ಪ್ರಧಾನಿಯವರೊಟ್ಟಿಗೆ ಹೋಗಿ ಫೋಟೋ ತೆಗೆಸ್ಕೊಳ್ತಾರೆ. ಮಾಡೋದೆಲ್ಲ ಈ ಹಲ್ಕಟ್ಟು ಕೆಲಸ, ದೇಶದ್ರೋಹಿ ಕೆಲಸ. ಚಾವ ಬಂತು, ಅದಕ್ಕೆ ಸಪೋರ್ಟ್ ಮಾಡಿಲ್ಲ. ಕಾಶ್ಮೀರಿ ಫೈಲ್ಸು ಮಾತಾಡಿಲ್ಲ, ಕೇರಳ ಫೈಲ್ಸು ಮಾತಾಡೋದಿಲ್ಲ, ಲವ್ ಜೆಹಾದು ಮಾತಾಡೋದಿಲ್ಲ, ಉರಿ ಸಿನಿಮಾದಂಥ ಸಿನಿಮಾ ನೋ. ಈ ಎಲ್ಲ ಸಿನಿಮಾಗಳನ್ನು ಮುಗಿಸ್ಲಿಕ್ಕೆ, ಅದನ್ನು ಅದಮಲಿಕ್ಕೆ, ಅದನ್ನು ಗೆಲ್ಲದೇ ಇದ್ದಾಗೆ ಮಾಡಲಿಕ್ಕೆ ಟೊಂಕ ಕಟ್ತವೆ ಇವೆಲ್ಲ ಸೇರಿಕೊಂಡು. ಯಾಕೆ ಹೇಳಿ? ಅದು ರಾಷ್ಟ್ರೀಯವಾದವನ್ನು, ಈ ಜೆಹಾದಿಗಳ ಮಾರಣ ಹೋಮವನ್ನು, ಈ ಭಯೋತ್ಪಾದಕರ ಚೆಂಡಾಡುವಿಕೆಯನ್ನ ಜನರ ಎದುರು ಬಿತ್ತಿ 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 ತೋರಿಸ್ತಾರಲ್ಲ, ಅದರಿಂದ ಜನ ಪ್ರಜ್ಞಾವಂತರಾದರೆ ಅದಾಗಬಾರ್ದು. ಆಮೇಲೆ ರಾಷ್ಟ್ರೀಯವಾದವನ್ನು ಇಟ್ಟುಕೊಂಡಂಥ, ರಾಷ್ಟ್ರಹಿತವನ್ನು ಕಾಪಾಡುವಂಥ ಯಾವುದೋ ಹೀರೋಗಳು, ಯಾವುದೋ ಹೀರೋಯಿನ್ ಹೀರೋಯಿನ್ಗಳು ಬಾಲಿವುಡ್ಡಲ್ಲಿ ಬರಬಾರ್ದು, ಗಟ್ ಬಂದರೂ ಗಟ್ಟಿಯಾಗಿ ನಿಲ್ಲಬಾರ್ದು. ನಿಂತ ಒಂದವರೆಲ್ಲ ಕಾಂಪ್ರಮೈಸ್ ಹೀರೋಗಳು. ಅದು ಅಮಿತಾಬ್ ಬಚ್ಚನ್ನಿಂದ ಹಿಡಿದು ಸುನೀಲ್ ಶೆಟ್ಟಿಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಈ ಮಾತನ್ವಯಿಸ್ತದೆ. ಅವರವರ ಬದುಕಿಗೆ ಎಲ್ಲೂ ತೊಂದರೆ ತಾಪತ್ರಯ ಬರದೇ ಇದ್ದಾಗೆ ಅದ್ಭುತವಾಗಿ ಬದುಕ್ತಾರೆ.
ದೇಶ ಹಾಳಾಗೋದ್ರೆ ಏನು ಇವರಿಗೆ? ಏನು ತೊಂದರೆ ಇಲ್ಲ. ದೇಶ ಬರ್ಬಾದಾದರೂ ತೊಂದರೆ ಇಲ್ಲ. ದೇಶದ ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳ ಸಿಂಧೂರಕ್ಕೆ ಕೈ ಹಾಕಿದ್ರಲ್ಲ, ಮುಸ್ಲಿಂ ಹೆಣ್ಮಕ್ಳಿಗೆ ಮಾಡಲಿಲ್ವಲ್ಲ ಅವರು, ಅದರಿಂದ ಏನೂ ಸಮಸ್ಯೆ ಇಲ್ಲ. ಆಪರೇಷನ್ ಸಿಂಧೂರವನ್ನು ಅಣಕಿಸ್ತಾರೆ ಬೇಕಾದ್ರೆ. ಅದೇ ಈ ಪಾಕಿಸ್ತಾನದ ಸಿನಿಮಾ ನಟರು ಮಹಿರಾ ಖಾನ್ ಇರ್ಬೋದು, ಫಹಾದ್ ಖಾನ್ ಇರ್ಬೋದು, ಇವ್ರಿಗೆ ಹೋಗಿ ನೆಕ್ಕುತ್ತಾರೆ. ಇದೇ ಮಹಿರಾ ಖಾನ್ ರೈಜಾ ಸಿನಿಮಾ ಬಂತಲ್ಲ ಶಾರುಖ್ ಖಾನಂದು, ಆ ಸಿನಿಮಾದಲ್ಲಿ ಅಭಿನಯಿಸಿದವಳು ಇದೇ ಬಾಲಿವುಡ್ ಹೀರೋಗಳನ್ನ, ಕಲಾವಿದರನ್ನ, ಕಲಾವಿದೆಯರನ್ನ ಚಪ್ಪಲಿಗೆ ಸಮಾನವಾಗಿ ಮಾತಾಡ್ತಾಳೆ. ಅವಳು ಟ್ವೀಟ್ ನೋಡಿರ್ಬೇಕು ನೀವು. ಇದೇ ಫಹದ್ ಖಾನ್ ಕೂಡ ನಮ್ಮ ಸೈನಿಕರನ್ನ ರಣಹೇಡಿಗಳು ಅಂತ ಕರೆದ್ರು ಮೊನ್ನೆ ಆಪರೇಷನ್ ಸಿಂಧೂರದಲ್ಲಿ. ಇದೇ ಇಬ್ರು ಭಾರತ ಒಂದು ಸುಳ್ಳು ರಾಷ್ಟ್ರ ಅಂತಂದ್ರು. ಅಂಥವರನ್ನ, ಈ ಕಲಾವಿದರನ್ನ ತಕೊಬಂದು ಇವ್ರು ಸಿನಿಮಾಕ್ಕೆ ಹಾಕೊಳ್ತಾರೆ. ಅದಕ್ಕೆ ಬೇರೆ ಸಲ್ಮಾನ್ ಖಾನಂದು ಕಲಾವಿದರು ಬೇರೆ, ಟೆರರಿಸ್ಟ್ಗಳು ಬೇರೆ, ಕಲಾವಿದರು ಬೇರೆ, ಭಯೋತ್ಪಾದಕರು ಬೇರೆ.
वो कलाकार है, वो कलाकार है। ये दो अलग अलग सब्जेक्ट्स हैं। वो टेररिस्ट थे, ये कलाकार है।
ಹೇಗೆ ಭಯೋತ್ಪಾದಕರು ಮತ್ತೆ ಕಲಾವಿದರು ಬೇರೆ ಆಗ್ತಾರೆ? ಇವರು ಯಾಕೆ ಮಾತಾಡ್ತಾರೆ ಈ ಭಯೋತ್ಪಾದಕ ಚಟುವಟಿಕೆ ಬಗ್ಗೆ? ಪಹಲ್ಗಾಮನ ಘಟನೆಯನ್ನ ಸಮರ್ಥಿಸ್ತಾರಲ್ಲ, ಆ ಮುನೀರ್ನಂತ ರಕ್ತ ರಾಕ್ಷಸ, ಅವನೇ ಮಾಸ್ಟರ್ ಮೈಂಡು, ಅವನನ್ನೇ ಸಮರ್ಥಿಸ್ತಾರೆ ಈ ಕಲಾವಿದರು. ಅವರನ್ನೇ ತಗೊಬಂದು ಇವರು ಸಿನಿಮಾ ಮಾಡ್ತಾರೆ. ಮತ್ತೆ ಪಾಕಿಸ್ತಾನದವರ ಸಿನಿಮಾವನ್ನ ಬಿಡುಗಡೆ ಮಾಡುವಂತ ಕೆಲಸವನ್ನು ಈ ದರಿದ್ರರು ಮಾಡ್ತಾರೆ. ಇತ್ತೀಚೆಗೆ ಅವೆಲ್ಲ ಸುರಾಗಿದೆ. ಈ ಮಹಿರಾ ಖಾನು, ಪಹಲಾದ್ ಕ ಈ ಫಹದ್ ಖಾನ್ ಎಲ್ಲ ಭಾರತವನ್ನ, ಭಾರತದ ಸೈನ್ಯವನ್ನ, ಭಾರತದ ಮೋ ಪ್ರಧಾನಿಯನ್ನ, ಸಿಂಧು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಎಷ್ಟರ ಮಟ್ಟಿಗೆ ಹೊಲಸು ಮಾತುಗಳಿಂದ ಅವರು ಅದನ್ನು ಜರ್ದಿದ್ದಾರೆ ಮತ್ತು ವಿರೋಧಿಸಿದ್ದಾರೆ ಅಂತಂದ್ರೆ ಅದನ್ನು ಓದಲಿಕ್ಕೂ ನಾಚಿಕೆ ಆಗುತ್ತೆ ನಮಗೆ, ಅಷ್ಟು ರಕ್ತ ಕುದೀತದೆ. ಅಂಥ ಕಳ್ಳನ ಮಕ್ಕಳನ್ನ ಇವರು ಸಿನಿಮಾಕ್ಕೆ ಹಾಕೊಳ್ತಾರೆ. ಪಹಲ್ಗಾಮ್ ಘಟನೆ ನಂತರ ಪಾಕಿಸ್ತಾನದ ಪ್ರಜೆಗಳೆಲ್ಲರೂ ವಾಪಸ್ ಹೋಗ್ಬೇಕು ಅಂತ ಹೇಳಿದಾಗ ಇಲ್ಲಿ ಈ ಮಹಿರಾ ಖಾನು ಅವರು ಇವರೆಲ್ಲ ಸೇರ್ಕೊಂಡಿದ್ರು. ಇಲ್ಲಿ ಸಿನಿಮಾದಲ್ಲಿ ನಟನೆ ಮಾಡ್ಲಿಕ್ಕೆ ಬಂದವರು. ಅವರ ಸೋಷಿಯಲ್ ಮೀಡಿಯಾದ ಎಲ್ಲ ಅಕೌಂಟ್ಸನ್ನು ರದ್ದು ಮಾಡಿದಾಗ, ಸ್ಥಗಿತಗೊಳಿಸಿದಾಗ ಇಡೀ ಬಾಲಿವುಡ್ನವರೇ ಅದರ ಪರ ಅದರ ಪ ವಿರುದ್ಧವಾಗಿ ನಿಂತರು, ಟ್ವೀಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಎಂಥ ದ್ವೇಷದ್ರೋಹಿಗಳಿರ್ಬೇಕು ಲೆಕ್ಕ ಹಾಕಿ. ಇದು ನಮಗೆ ಅರ್ಥ ಆಗಬೇಕು ಅಂತ ನಾನು ಹೇಳ್ತಾ ಇರೋದು. ಇವರ ಸಿನಿಮಾಗಳನ್ನೆಲ್ಲರನ್ನು ಬಹಿಷ್ಕರಿಸಬೇಕು ಅಂತ, ದೇಶದ ಐಕ್ಯತೆ ಮತ್ತು ದೇಶದ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ಈ ಜೆಹಾದಿ ಚಟುವಟಿಕೆಗಳು, ಭಯೋತ್ಪಾದಕರ ಚಟುವಟಿಕೆಗಳಿಗೆ ಕೂಡ ಇವರು ಪರವಾಗಿ ನಿಲ್ತಾರೆ ಅಂತಾದರೆ, ಅದನ್ನು ವಿರೋಧಿಸುವುದಿಲ್ಲ ಅಂತಾದರೆ, ಕನಿಷ್ಠ ಮಟ್ಟದಲ್ಲಿ ಅದನ್ನು ಖಂಡಿಸುವಂಥ ಮಾನವೀಯತೆಯನ್ನು ತೋರುವುದಿಲ್ಲ ಅಂತಾದರೆ ಇವರು ಮನುಷ್ಯರನ್ರಿ? ಇವರು ಯಾವ ಸೀಮೆ ಕಲಾವಿದರ್ರಿ? ನಮ್ಮ ರಾಜ್ಕುಮಾರ್ ರೀ ಕಲಾವಿದರು. ಸಮಾಜ, ಸಂಸ್ಕೃತಿ, ಸಿನಿಮಾ ಬೇರೆ ಅಂತ ನೋಡೇ ಇಲ್ವಲ್ರಿ?
ಏನು ಸಮಾಜಕ್ಕೆ ಕೊಟ್ಟರು, ಏನು ಭಾಷೆಗೆ ಕೊಟ್ಟರು, ಗಡಿನಾಡಿನ ಸಮಸ್ಯೆಗೆ ಏನು ಕೊಟ್ಟರು? ಗೋಕಾಕ್ ಚಳವಳಿಯನ್ನ ಮಾಡುವ ಮೂಲಕ ಕನ್ನಡಕ್ಕೆ ಎಂಥ ಒಂದು ಚಾರಿತ್ರಿಕ ಬಲವನ್ನು ತಂದರು. ಒಂದೋ ಎರಡೋ ಇವರು ಕಲಾವಿದರಿದ್ದಾರೆ ಈ ಕಳ್ಳನ ಮಕ್ಕಳು ಬಾಲಿವುಡ್ನವರು. ಅವರ ಕುಟುಂಬ ಸುರಕ್ಷಿತವಾಗಿದ್ದರಾಯ್ತು, ಅವರ ಐಷಾರಾಮಿ ಜೀವನದಲ್ಲಿ ಬದುಕಲಿಕ್ಕೆ ನಮ್ಮ ಜನರ ದುಡ್ಡು, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ, ಅವ್ರಿಗೇನು? ಅತ್ಯಂತ ಅಮಾನುಷರು ಅನ್ನೋದ್ರ ಬಗ್ಗೆ ಈ ಪಹಲ್ಗಾಮ್ ಘಟನೆಯಲ್ಲಿ ಅವರು ನಡ್ಕೊಂಡಂಥ ರೀತಿ ಇದೆಯಲ್ಲ, ಅದೇ ಜೀವಂತ ಸಾಕ್ಷಿ. ಇವರೆಲ್ಲರೂ ದೇಶದ್ರೋಹಿಗಳು, ದೇಶಪ್ರೇಮಿಗಳ ಅಲ್ಲ. ದೇಶ ಪ್ರೇಮವನ್ನು, ದೇಶವನ್ನು, ದೇಶದ ಅಖಂಡತೆಯನ್ನು, ದೇಶದ ಸಾರ್ವಭೌಮತೆಯನ್ನು, ಅದರ ಹಿಂದೆ ಹಿರಿಯದಾಗಿ ಇರುವಂಥ ಈ ದೇಶಿಕರ ಭಾವನಾತ್ಮಕವಾದಂಥ ಆ ನೆಲೆಗಟ್ಟನ್ನ ದುರುಪಯೋಗ ಪಡಿಸ್ಕೊಂಡು ಅದನ್ನು ಸಿನಿಮಾ ಮಾಡಿ ಆ ಸಿನಿಮಾದ ದುಡ್ಡಿಂದ ಇವರು ಬದುಕ್ತಾ ಇರುವಂಥ ಚಂಡಾಳ್ರು ಇವರು. ಇವರು ದೇಶಪ್ರೇಮಿಗಳಲ್ಲ. ಅದಕ್ಕಾಗೆ ಯೋಗಿ ಆದಿತ್ಯನಾಥ್ ಅವರು ಹೇಳಿದ್ದು ಸಿನಿಮಾವನ್ನ ಬಹಿಷ್ಕರಿಸಿ ಅಂತ, ಅವರ ಸಿನಿಮಾವನ್ನ ನೋಡಬೇಡಿ ಅಂತ ಹೇಳಿದ್ದು ಇದೇ ಕಾರಣಕ್ಕಾಗಿ. ನೋಡಿ, ಪಾಕಿಸ್ತಾನದಲ್ಲಿ ಯಾವ ರೀತಿ ನರೇಟಿವ್ ಸೃಷ್ಟಿಸ್ತಾ ಇದ್ದಾರೆ ಅಂತಂದ್ರೆ, ಒಬ್ಬ ಪಾಕಿಸ್ತಾನದ ಟಿ ವಿ ಶೋನಲ್ಲಿ ಒಬ್ಬ ಫೇಮಸ್ ಜರ್ನಲಿಸ್ಟ್ಗಳಿಗೆ ಒಂದು ಆ್ಯಂಕರ್ ಕೇಳ್ತಾಳೆ ಕೇಳ್ತಾರೆ, ಒಮ್ಮೆ ಪಾಕಿಸ್ತಾನ ಭಾರತವನ್ನ ಸೋಲಿಸಿ ಭಾರತವನ್ನ ಒಳಗಾಕೊಳ್ತು ಅಂತಾದ್ರೆ ನೀವು ಮಾಡುವ ಪ್ರಥಮ ಕೆಲಸ ಏನು? ಅದೇ ಫೇಮಸ್ ಜರ್ನಲಿಸ್ಟ್ ಹೇಳ್ತಾನೆ, ಬಾಲಿವುಡ್ಡಿನ ನಟಿಯರನ್ನ ಅಶ್ಲೀಲವಾಗಿ ಮೊದಲು ನಾವು ಬಳಸ್ಕೊಳ್ತೇವೆ. ಕೇಳ್ಕೊಳ್ಳಿ ಈ ಬಾಲಿವುಡ್ನವರು, ಪಾಕಿಸ್ತಾನದಲ್ಲಿ ನೀವು ಪ ಪಾಕಿಸ್ತಾನವನ್ನ ಪ್ರೀತಿಸುವ, ಪಾಕಿಸ್ತಾನವನ್ನ ಬೆಂಬಲಿಸುವ, ಪಾಕಿಸ್ತಾನದ ಭಯೋತ್ಪಾದಕತೆಗೆ ಕಣ್ಮುಚ್ಕೊಂಡು ಕೂತ್ಕೊಳ್ಳುವಂಥ ಈ ಬಾಲಿವುಡ್ಡಿನ ಷಂಡ್ರಗಳೆಲ್ಲ ಅರ್ಥ ಮಾಡ್ಕೋಬೇಕು. ಅಲ್ಲಿ ಈ ಬಾಲಿವುಡ್ಡಿನ ಹೆಣ್ಣುಮಕ್ಕಳ ಮೇಲೆ ಯಾವ ರೀತಿ ಭಾವನೆ ಇದೆ ಅವರಿಗೆ, ಭಾರತದ ಬಗ್ಗೆ ಯಾವ ರೀತಿ ಭಾವನೆ ಇದೆ ಅಂದರೆ, ಭಾರತ ಏನಾದರೂ ಕೈಗೆ ಸಿಕ್ಕಿದರೆ ಅಲ್ಲಿ ಹೆಣ್ಣುಮಕ್ಕಳಿಂದ ದೋಚುವ ಕೆಲಸ ಆರಂಭ ಆಗತ್ತೆ. ಇದೇ ಗಜನಿ ಮೊಹಮ್ಮದ್ದು, ಇವರೇ ಮಾಡಿದ್ದಲ್ಲ ಔರಂಗಜೇಬು ಅಂತ ಸಂತತಿಯವರು ಹೇಳ್ತಾ ಇದ್ದಾರೆ, ನಾವು ದೋಚುತ್ತೇವೆ, ಹೆಣ್ಮಕ್ಕಳ ಮಾನದಿಂದ ಹಿಡಿದು ಎಲ್ಲವನ್ನೂ ದೋಚುತ್ತೇವೆ. ಈ ದರಿದ್ರ ಬಾಲಿವುಡ್ನವರಿಗೆ ಇದು ಅರ್ಥ ಆಗುವುದಿಲ್ಲ. ಪಹಲ್ಗಾಮ ನಟ ಘಟನೆ ನಡೆದ ನಂತರ ಪಾಕಿಸ್ತಾನದ ಎಲ್ಲ ಪ್ರಜೆಗಳನ್ನು ಅವರವರ ದೇ ಅವರ ದೇಶಕ್ಕೆ ವಾಪಸ್ ಹೋಗಿ ಅಂತಂದಾಗ ಇಲ್ಲಿ ಅಭಿನಯಕ್ಕೆ ಬಂದಂಥ ಕೆಲವು ನಟ ನಟಿಯರು ಉಳ್ಕೊಂಡವರನ್ನ ವಾಪಸ್ ಕಳಿಸುವ ಪ್ರಶ್ನೆ ಬಂದಾಗ ಇದೇ ಬಾಲಿವುಡ್ಡಿನವರು ಅವರ ಸ್ವಾರ್ಥಕ್ಕಾಗಿ ಅವರು ಅವರ ಪರವಾಗಿ ನಿಂತರು. ಇದಕ್ಕಿಂತ ಶೇಮಾದಂಥದ್ದು, ಇದಕ್ಕಿಂತ ಷಂಡತನದ, ಇದಕ್ಕಿಂತ ದೇಶದ್ರೋಹಿತನದ ಇನ್ನೊಂದು ನಡವಳಿಕೆ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಈ ಮಹಿರಾ ಖಾನ್, ಹನಿಯಾ ಅಮೀರಾ ಈ ಎರಡು ನಟಿಯರು ಭಾರತೀಯ ಸಿನಿಮಾದಲ್ಲೂ ಮಾಡಿದ್ದಾರೆ. ಅಲ್ಲಿ ಬಹಳ ಫೇಮಸ್ ನಟಿಯರು ಇವರು. ಇವರನ್ನ ಭಾರತದಿಂದ ನೀವು ಹೊರಬೆ ಹೊರಗೆ ಹೋಗಬೇಕು, ನೀವು ಪಾಕಿಸ್ತಾನಕ್ಕೆ ಹೋಗಬೇಕು ಅಂತ ಹೇಳಿದಾಗ ಅವರಿಗಿಂತ ಮುಖ್ಯವಾಗಿ ಅವರ ಅಕೌಂಟನ್ನು ಸ್ಥಗಿತಗೊಳಿಸಿದಾಗ, ಸೋಷಿಯಲ್ ಅಕೌಂಟನ್ನು, ಸೋಷಿಯಲ್ ಮೀಡಿಯಾದ, ಅದಕ್ಕೆ ಪ್ರಬಲವಾಗಿ ನಿಂತು ಪ್ರತಿಭಟನೆ ಮಾಡಿದವರು, ಈ ದೇಶದ ಇಡೀಯದಾದಂಥ ಕಾಯ್ದೆ ಕಾನೂನನ್ನು ವಿರೋಧಿಸಿದವರು ಸೋ ಕಾಲ್ಡ್ ಬಾಲಿವುಡ್ಡಿನ ಹೀರೋಗಳು, ಹೀರೋಯಿನ್ಗಳು, ನಿರ್ದೇಶಕರು, ನಿರ್ಮಾಪಕರು. ರಾಷ್ಟ್ರೀಯ ರಾಷ್ಟ್ರದ್ರೋಹದ ಕಾನೂನಿನಡಿಯಲ್ಲಿ ಇವರನ್ನು ಬಹಳ ಸೀರಿಯಸ್ ಆಗಿ ಗಮನಿಸಬೇಕು, ಗಂಭೀರವಾಗಿ ಗಮನಿಸಬೇಕು, ಇವರನ್ನು ಒದ್ದು ಒಳಗೆ ಹಾಕಬೇಕು. ಇವರ ಸಿನಿಮಾ ನಟರಾದ್ರೆ ಏನು ದೇವ ದೇವಲೋಕದಿಂದ ಇಳಿದು ಬಂದವರ? ಒಬ್ಬ ಸಾಮಾನ್ಯನಿಗಿರುವ ದೇಶ ಪ್ರೇಮ ಇವರಿಗಿಲ್ಲ. ಒಬ್ಬ ಸಾಮಾನ್ಯನಿಗಿರುವಂಥ ಈ ದೇಶ ಅನ್ನುವಂಥ ಒಂದು ಪ್ರೀತಿ, ವಿಶ್ವಾಸ, ಬಂಧುತ್ವ, ಆ ಒಂದು ನಂಬಿಕೆ, ಆ ಮೋಹ, ಆ ಭಾವನಾತ್ಮಕವಾದಂಥ ಒಂದು ಅಟ್ಯಾಚ್ಮೆಂಟು ಈ ಕಳ್ಳರಿಗಿಲ್ಲ. ಆದ್ದರಿಂದ ಇವರಿಗೆ ಪಾಕಿಸ್ತಾನವೇ ಪ್ರೀತಿ, ಜೆಹಾದಿಗಳು ಪ್ರೀತಿ. ಅಸಾದುದ್ದೀನ್ ಓವೈಸಿ ಅಂತವರು ಕೂಡ ಈ ಪಹಲ್ಗಾಮಿನ ಘಟನೆ ನಂತರ ಒಬ್ಬ ದೇಶೀಯ ರಾಷ್ಟ್ರೀಯವಾದಿಯಾಗಿ ಅವರು ಪ್ರಖರವಾಗಿ, ಪ್ರಖಂಡವಾಗಿ, ಪ್ರಚಂಡವಾಗಿ ಮಾತಾಡುವ ಮೂಲಕ ಕಾಣಿಸ್ಕೊಂಡದ್ದನ್ನು ಇಡೀ ದೇಶ ಬೆಕ್ಕಸ ಬೆರಗಾಗಿ ನೋಡಿದೆ. ಅಷ್ಟೇ ಆತ್ಮೀಯವಾಗಿ ಅವರನ್ನು ಆಲಿಂಗಿಸಿಕೊಂಡಿದೆ. ಈ ದರಿದ್ರರಿಗೆ ಅಂಥ ಒಂದು ಬುದ್ಧಿಯೂ ಇಲ್ಲ ಅಂತಾದರೆ ನೋಡಿ, ಮೇ ಒಂಬತ್ತರಂದು ಪಾಕಿಸ್ತಾನದ ಫಹಾದ್ ಖಾನ್ ಅವರ ನಾಯಕತ್ವದ ಸಿನಿಮಾ ಅಬೀರ್ ಗುಲಾಮ್ ನಿರ್ ಅದು ಬಿಡುಗಡೆ ಆಗಬೇಕಾಗಿತ್ತು ಭಾರತದಲ್ಲಿ. ಇವರು ಎಂಥ ನೀಚರು ಅಂತಂದರೆ ಹಣಕ್ಕಾಗಿ, ಐಶ್ವರ್ಯಕ್ಕಾಗಿ ಏನು ಬೇಕಾದರೂ ನೆಕ್ಕುತ್ತಾರೆ ಇವರು, ಈ ಬಾಲಿವುಡ್ನವರು. ಇಲ್ಲಿ ಆ ಪಾಕಿಸ್ತಾನದ ಕಲಾವಿದನ ಸಿನಿಮಾವನ್ನು ಬಿಡುಗಡೆ ಮಾಡಲಿಕ್ಕೆ ಕೊಟ್ಟಿದ್ರು, ಅದಾಗಲಿಲ್ಲ. ಪ್ರಭಾಸ್ ಜೊತೆ ಪಾಕಿಸ್ತಾನದ ಆರ್ಮಿ ಆಫೀಸರ್ ಒಬ್ಬರ ಮಗಳು ಅವರ ಮುಂದಿನ ಸಿನಿಮಾಕ್ಕೆ ಸೈನ್ ಮಾಡಿದ್ಲಂತೆ, ಅದೀಗ ಅರ್ಧ ಅರ್ಧ ಚಂದ್ರದಲ್ಲಿ ನಿಂತಿದೆ ಅತಂತ್ರವಾಗಿ. ಅಂದರೆ ನಮ್ಮವರಿಗೆ ಯಾರಾದರೂ ಅಡ್ಡಿಲ್ಲ, ಅವರು ಸ್ಪೈಗಳ ರೂಪದಲ್ಲಿ ಬರ್ತಾರೋ, ದೇಶದ್ರೋಹದ ರೂಪದಲ್ಲಿ ಬರ್ತಾರೋ, ಸ್ಲೀಪರ್ ಸೆಲ್ಗಳಾಗಿ ಬರ್ತಾರೋ, ಏನಾದರೂ ತೊಂದರೆ ಇಲ್ಲ ಅಂತ. ಇವರ ಸಿನಿಮಾಕ್ಕೆ ಗಟ್ಟಿಯಾಗಿ ಒಂದು ನಾಯಕಿ ಸಿಕ್ಕಿದ್ರೆ ಸಾಕು, ಇವರು ಮಜಾ ಮಾಡಲಿಕ್ಕೆ ಒಂದು ಹುಡುಗಿ ಸಿಕ್ಕಿದ್ರೆ ಸಾಕು ಇವರಿಗೆ. ಇಂಥ ನೀಚ ಪರಂಪರೆ, ನೀಚ ಸಂತತಿ, ಇವರಿಂದ ಏನು ದೇಶ ಪ್ರೇಮವನ್ನು ನಿರೀಕ್ಷೆ ಮಾಡಬೇಕು? ಹಾಗಾದರೆ ಇವರು ಈ ದೇಶದಲ್ಲಿ ಯಾಕಿರಬೇಕು? ಇವರು ಪಾಕಿಸ್ತಾನಕ್ಕೆ ಹೋಗಿ ಅಲ್ಲಿ ಸಿನಿಮಾ ಮಾಡ್ಬೋದಲ್ಲ, ಪಾಕಿಸ್ತಾನಕ್ಕೆ ಹೋಗಿ ಅಲ್ಲೇ ಇವರು ಸಂಸಾರ ತಗೊಂಡೋಗಿ ಉಳಿದು ಬಿಡ್ಬೋದಲ್ಲ.
ಈ ಭಾರತದಲ್ಲಿ ಯಾಕೆ ಭಾರವಾಗಿರ್ತೀರಿ ಅಂದರೆ ನಿಮಗೆ ಬೇಕಾದ್ದನ್ನು ದೋಚ್ಕೊಳ್ಳಿಕ್ಕೆ, ನಿಮಗೆ ಬೇಕಾದಾಗ ಬದುಕಲಿಕ್ಕೆ. ಈ ನಾವೆಲ್ಲ ಮುಟ್ಟಾಳ್ರಲ್ಲ ಈ ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನ, ಅದರಲ್ಲಿ ಎಂಬತ್ತಾರು ಪರ್ಸೆಂಟ್ ಇರುವ ಹಿಂದೂಗಳು, ನಾವು ಮುಟ್ಟಾಳ್ರು. ಇಂಥ ಜ ದೇಶದ್ರೋಹಿಗಳ ಸಿನಿಮಾವನ್ನು ನೋಡಿ ಅವರಿಗೆ ಹಣ ಮಾಡಿ ಕೊಡ್ತೇವಲ್ಲ, ಇನ್ನಾದರೂ ನಾವು ಕಲಿಬೇಕು. ಯೋಗಿ ಆದಿತ್ಯನಾಥ್ ಅದನ್ನೇ ಹೇಳಿದ್ದು. ಮೌಲಾ ಜಸ್ಟ್ ಅಂತ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು, ಅದನ್ನು ತಡೆ ಹಿಡಿಯಲಾಗಿದೆ. ಈ ಸಿನಿಮಾದಲ್ಲಿ ಫಹದ್ ಖಾನ್, ಮಹಿರಾ ಖಾನ್, ಹಮ್ಜಾ ಅಲಿ ನಟಿಸಿದ್ದರು. ಈ ಹಮ್ಜಾ ಅಲಿ ಯಾರು ಅಂತ ತಿಳ್ಕೊಳ್ಳಿ. ಇದೇ ಹಮ್ಜಾ ಅಲಿ ನಮ್ಮ ಭಾರತದ ಕಂದಹಾರ್ ಇರ್ಬೋದು, ಪಹಲ್ಗಾಮ್ ಇರ್ಬೋದು, ಮುಂಬೈ ಸರಣಿ ದಾಳಿ, ಸಂಸತ್ ಭವನದ ದಾಳಿ, ಉರಿ ಅಟ್ಯಾಕ್, ಈ ಎಲ್ಲ ಮಾಸ್ಟರ್ ಮೈಂಡು ಲಷ್ಕರ್ ಎ ತೊಯ್ಬದ ಮಹಾನಾಯಕ ಅವನು ಹಫೀಜ್ ಸೈಯದ್. ಇನ್ನು ಕೆಲವೇ ದಿನದಲ್ಲಿ ಅವನ ರುಂಡವು ನೆಲಕ್ಕೆ ಬೀಳುತ್ತೆ, ನೆನಪಿಡಿ. ಭಾರತೀಯ ಸೈನ್ಯ, ಅನ್ನೋನ್ ಶೂಟರ್ಸ್ ಅವರು ಆಗಾಗಲೇ ಅದರ ಸ್ಕೆಚ್ಚು ಹಾಕಾಗಿದೆ. ಅವನ ಹದಿನಾಲ್ಕು ಜನರ ಕುಟುಂಬವನ್ನು ಈಗಾಗಲೇ ಜನ್ನತ್ತೆ ಕಳಿಸಾಗಿದೆ. ಈ ಹಫೀಜ್ ಸೈಯದನನ್ನ ಇದೇ ನಮ್ಮ ದೇಶದಲ್ಲಿ ಅವನ ಸಿನಿಮಾವನ್ನು ಬಿಡುಗಡೆ ಮಾಡಲಿಕ್ಕೆ ಹೊರಟಂತ ಈ ಬಾಲಿವುಡ್ಡಿನ ಹಲ್ಕ ಮಂದಿ ತಿಳ್ಕೋಬೇಕು. ಇದೇ ಹಮ್ಜಾ ಅಲಿ ಈ ಮೌಲಾ ಜಸ್ಟ್ ಸಿನಿಮಾದ ಮೂರು ನಾಯಕರಲ್ಲೊಬ್ಬ, ಇಬ್ಬರು ನಾಯಕರಲ್ಲೊಬ್ಬ ಈ ಹಮ್ಜಾ ಅಲಿ ಹೇಳ್ತಾನೆ, ಯಾರು ಏನೇ ಹೇಳಬೇಕು ಹೇಳಿ, ಭಾರತದ ದೃಷ್ಟಿಯಲ್ಲಿ ಅವನು ಒಬ್ಬ ಟೆರರಿಸ್ಟ್ ಅಂತ ಆಗಿರ್ಬೋದು, ಆದರೆ ಹಫೀಜ್ ಸೈಯದ್ ನನ್ನ ದೃಷ್ಟಿಯಲ್ಲಿ ಒಬ್ಬ ಹೀರೋ, ಹಫೀಜ್ ಸೈಯದ್ ನನ್ನ ದೃಷ್ಟಿಯಲ್ಲಿ ಒಬ್ಬ ಜೆಂಟ್ಲ್ಮ್ಯಾನ್, ಅವರೊಬ್ಬ ನೀತಿವಂತ ಮನುಷ್ಯ ಅಂತ ಇವನು ಟ್ವೀಟ್ ಮಾಡ್ತಾನೆ ಈ ಕಳ್ಳ ಹಮ್ಜಾ ಅಲಿ. ಅವನ ಸಿನಿಮಾವನ್ನ ಈ ಬಾಲಿವುಡ್ಡಿನ ವಿತರಕರು ಇತ್ಯಾದಿಗಳು ಇಲ್ಲಿ ತಂದು ಮೇರ್ಬಾನಿಗೆ ಮಾಡಿ ಅವನ ಸಿನಿಮಾವನ್ನ ಬಿಡುಗಡೆ ಮಾಡ್ತಾರೆ. ಅಂದ್ರೆ ಒಬ್ಬ ಭಯೋತ್ಪಾದಕನೊಟ್ಟಿಗೆ ಮೋಸ್ಟ್ ವಾಂಟೆಡ್ ಹಫೀಜ್ ಸೈಯದ್, ಆ ಭಯೋತ್ಪಾದಕನೊಟ್ಟಿಗೆ ನೇರ ಸಂಬಂಧ, ಅವರೊಟ್ಟಿಗೆ ಫೋಟೋ, ಅವರನ್ನ ಉಗೆ ಉಗೆ ಅನ್ನುವಂಥ ಮಹಾನ್ ಮನುಷ್ಯ ಅಂತ ಹೊಗಳುವಂಥ ಈ ಥರ್ಡ್ ಗ್ರೇಡ್ ಒಬ್ಬ ನಾಯಕನ, ದೇಶದ್ರೋಹಿ ನಾಯಕನ ಸಿನಿಮಾವನ್ನ ನಮ್ಮ ದೇಶದಲ್ಲಿ ತಂದು ಬಿಡುಗಡೆ ಮಾಡಲಿಕ್ಕೆ ಹೊರಡ್ತಾರೆ ಇವರು. ಇವರು ಎಂಥ ದೇಶ ಪ್ರೇಮಿಗಳಿರ್ಬೋದು, ಎಂಥ ಭಾರತೀಯರಿರ್ಬೋದು, ನೀವು ಲೆಕ್ಕ ಹಾಕಿ. ಇದೇ ಮಹಿರ್ ಖಾನ್, ರೈಜಾ ಸಿನಿಮಾದ ಹೀರೋಯಿನ್ನು, ಶಾರುಖ್ ಖಾನ್ ನಾಯಕ. ಅದರಲ್ಲಿ ಶಾರುಖ್ ಖಾನ್ ಎಂತೆಂಥವರನ್ನು ಆಯ್ಕೆ ಮಾಡ್ತಾರೆ, ಆ ಆಯ್ಕೆಯ ಮೂಲಕ ಅವರು ಏನು ಸಂದೇಶವನ್ನು ಕೊಡ್ತಾರೆ ನೀವು ಲೆಕ್ಕ ಹಾಕಿ. ಇದೇ ಮಹಿರ್ ಖಾನ್ ಮತ್ತು ಫಹದ್ ಖಾನ್, ಇದೇ ಈಗ ಅಷ್ಟೇ ಹೇಳಿದೆ ನಾನು, ಇದೇ ನಿಮ್ಮ ಹಫೀಜ್ ಸೈಯದ್ನ ಈ ಗ್ಯಾಂಗಿನವರೇ ಇವರೆಲ್ಲ. ಇವರಿಬ್ಬರು ಆಪರೇಷನ್ ಸಿಂಧೂರದ ಬಗ್ಗೆ ಸೈನ್ಯವನ್ನ, ಸೈನಿಕರನ್ನ ರಣಹೇಡಿಗಳು ಅಂತ ಕರೆದಿದ್ದಾರೆ, ಭಾರತದ ಸೈನ್ಯ ಮತ್ತು ಸೈನಿಕರನ್ನು.
ಶೇಮ್ಫುಲ್ ಅಂತ ಹೇಳಿದ್ದಾರೆ. ಇಂಥ ಒಂದು ಟ್ವೀಟ್ ಮಾಡಿ ಭಾರತದ ಆತ್ಮಶಕ್ತಿಯನ್ನು ಕುಂದಿಸುವ, ಭಾರತದ ಸೈನಿಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡುವ, ಭಾರತದ ಪ್ರಧಾನಿಯ ಬಗ್ಗೆ ಮಾತಾಡುವ ಇಂಥ ದರಿದ್ರರನ್ನ, ಕಳ್ಳರನ್ನ, ಜೆಹಾದಿಗಳನ್ನ, ಭಯೋತ್ಪಾದಕರೊಟ್ಟಿಗೆ ನೇರವಾಗಿ ಸಂಪರ್ಕ ಇದ್ದಂಥವರನ್ನ ಈ ಬಾಲಿವುಡ್ನವರು ಬಂದು ಸಿನಿಮಾಕ್ಕೆ ನಾಯಕ ನಾಯಕಿ ಅಂತ ಹಾಕಿಸ್ಕೊಳ್ತಾರಲ್ಲ, ಇವರಿಗೆ ಯಾಕೆ ರಾಷ್ಟ್ರೀಯ ಕಾಯ್ದೆಯಲ್ಲಿ, ರಾಷ್ಟ್ರ ವಿರೋಧಿ ಕಾಯ್ದೆಯಲ್ಲಿ ಇವರನ್ನು ಬಂಧಿಸಬಾರ್ದು? ಇವರನ್ನು ಒದ್ದು ಒಳಗಾಕಿ ವಿಚಾರಣೆಗೊಳಪಡಿಸ್ಬೇಕ್ರಿ. ಯಾವ ಯಾವ ಗೊತ್ತು ಈ ಬಾಲಿವುಡ್ನಲ್ಲೇ ಎಷ್ಟು ಜನ ಸ್ಲೀಪರ್ ಸೆಲ್ಗಳಿದ್ದಾರೋ ಯಾರಿಗೆ ಗೊತ್ತು? ಆ ಜ್ಯೋತಿ ಚೌಧರಿ ನೋಡಿದ್ರಲ್ಲ, ಅದೇ ರೀತಿಯಂಥ ಯೂಟ್ಯೂಬರ್ಸ್ಗಳು, ಅವರು ಇವರು ಇವರೆಲ್ಲರೂ ಜೆ ಎನ್ ಯು ಸಂಸ್ಕೃತಿ, ಜೆ ಎನ್ ಯು ಸಂತತಿ. ಈ ನಮ್ಮ ಇಂಡಿ ಕೂಟದ ಸದಸ್ಯರು ಈ ನನ್ನ ಮಕ್ಕಳು, ಇವರೆಲ್ಲ ಪಾಕಿಸ್ತಾನಕ್ಕೆ ಪ್ರೋ ಪಾಕಿಸ್ತಾನಿಗಳು, ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡುವವರು, ಪಾಕಿಸ್ತಾನದ ಭಯೋತ್ಪಾದಕತೆಗೆ ಇಲ್ಲಿ ನೆರವು ನೀಡುವಂಥ ದೇಶದ ಕಳ್ಳರು, ದೇಶದ್ರೋಹಿಗಳು. ಇವರ ಮೇಲೆ ಕಾನೂನಿನ ಕ್ರಮ ತಗೋಬೇಕು ಅಂತ ನಾನು ಹೇಳ್ತಾ ಇರೋದು. ಭಾರತವನ್ನು ಒಂದು ಸುಳ್ಳು ರಾಷ್ಟ್ರ ಅಂತ ಹೇಳೋದು, ಭಾರತದ ಸೈನಿಕರನ್ನು ಅವಹೇಳನ ಮಾಡೋದು, ಭಾರತದ ಆಪರೇಷನ್ ಸಿಂಧೂರವನ್ನು ಗೇಲಿ ಮಾಡ್ತಾ ಅದನ್ನು ಒಂದು ಷಂಡ ಕಾರ್ಯಾಚರಣೆ ಅಂತ ಹೇಳುವಂಥ ಈ ಪಾಕಿಸ್ತಾನದ ಕಲಾವಿದರು ಅವರನ್ನು ಇವರು ತಂದು ಇಲ್ಲಿ ಮಣೆ ಹಾಕ್ತಾರೆ. ಅದರ ಜೊತೆಗೆ ಇನ್ನೊಂದು ಪರಮ ಸತ್ಯವನ್ನು ನಮ್ಮ ಜನ ಅರ್ಥ ಮಾಡ್ಕೋಬೇಕು. ಏನು ಅಂತಂದರೆ, ಪಾಕಿಸ್ತಾನದ ಸಿನಿಮಾ ಕಲಾವಿದರು ಪಾಕಿಸ್ತಾನದ ಮೇಲೆ ಭಾರತ ಮುಗಿಬಿದ್ದಾಗ ಪಾಕಿಸ್ತಾನ ಪ್ರಾಯೋಜಿಸುವ ಭಯೋತ್ಪಾದಕ ಚಟುವಟಿಕೆಯ ವಿರುದ್ಧವಾಗಿ ಕಾರ್ಯಾಚರಣೆ ಮಾಡಿದಾಗ ಆ ಪಾಕಿಸ್ತಾನದ ಸಿನಿಮಾ ಕಲಾವಿದರು ಪಾಕಿಸ್ತಾನವನ್ನು ಬೆಂಬಲಿಸ್ತಾರೆ, ಭಾರತವನ್ನು ವಿರೋಧಿಸ್ತಾರೆ. ಏಕಕಂಟಿನ ಗಂಟಿನಲ್ಲಿ ಭಾರತವನ್ನ ಷಂಡ ರಾಷ್ಟ್ರ ಅಂತಾರೆ, ಸುಳ್ಳು ರಾಷ್ಟ್ರ ಅಂತಾರೆ, ನಮ್ಮ ಸೈನಿಕರನ್ನ ಅವಹೇಳನ ಮಾಡ್ತಾರೆ, ಅವರ ಚಾರಿತ್ರ್ಯವಧೆ ಮಾಡ್ತಾರೆ, ಅವರನ್ನ ಷಂಡರು ಹಾಗೆ ಹೀಗೆ ಹೇಡಿಗಳು ಅಂತ ಟ್ವೀಟ್ ಮಾಡ್ತಾರೆ. ಆದರೆ ನಮ್ಮ ದೇಶದ ಬಾಲಿವುಡ್ಡಿನ ಮಹಾನ್ ಕಲಾವಿದರು ಅದೇ ಜೇಹಾದಿಗಳೊಟ್ಟಿಗೆ ಸೇರ್ಕೊಳ್ತಾರೆ, ನಮ್ಮ ಸೈನಿಕರೊಟ್ಟಿಗಲ್ಲ, ನಮ್ಮ ಪ್ರಧಾನಿಗಳೊಟ್ಟಿಗಲ್ಲ, ನಮ್ಮ ದೇಶದ ಇಡೀ ಭದ್ರತಾ ವ್ಯವಸ್ಥೆ ಒಟ್ಟಿಗಲ್ಲ, ನಮ್ಮ ದೇಶದ ಅಮಾಯಕ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ಕೈ ಹಾಕಿ ಅವರ ಗಂಡಂದಿರನ್ನ ಛಿದ್ರ ಛಿದ್ರಗೊಳಿಸಿದ್ರಲ್ಲ, ಆ ಛಿದ್ರಗೊಳಿಸಿದ ರಕ್ತ ಪಿಪಾಸುಗಳ ಬಗ್ಗೆ ಒಂದೇ ಒಂದು ಕಟುವಾದ ಮಾತಾಡುವುದಿಲ್ಲ.
ಅದನ್ನು ವಿರೋಧಿಸುವುದಿಲ್ಲ. ಎಂಥ ನೀಚತನ ಇದು, ಎಂಥ ನೀಚತನ. ದಯವಿಟ್ಟು ಜನಗಳೇ, ನಾನು ಹೇಳ್ತಾ ಇರೋದು ನನ್ನನ್ನು ಸೇರಿ, ಪಹಲ್ಗಾಮಿನ ಘಟನೆ ನಮಗೆ ಕಣ್ತೆರೆಸಬೇಕಾಗಿದೆ. ಪಹಲ್ಗಾಮಿನ ಘಟನೆ ದೇಶ ಪರವಾಗಿದ್ದವ್ರು ಯಾರು, ದೇಶ ಪ್ರೇಮಿಗಳು ಯಾರು, ದೇಶ ವಿರೋಧಿಗಳು ಯಾರು ಅನ್ನೋದನ್ನ ಸ್ಪಷ್ಟವಾಗಿ ಬೈಫರ್ಕೇಟ್ ಮಾಡಿದೆ, ವಿಭಾಗೀಕರಿಸಿದೆ. ಇವರು ಯಾರೂ ಮಹಾನ್ ಹೀರೋಗಳಲ್ಲ, ಇವರ ಮೌಲ್ಯಗಳ ಮೂಲಕ ಇವರು ಹೀರೋ ಆದವರೇ ಅಲ್ಲ, ಇವರು ದುಡ್ಡು ಮಾಡಲಿಕ್ಕೆ ಕೂತವರು, ಗ್ಯಾಂಬ್ಲರ್ಸ್. ಆ ಇಡೀಯದಾಗಿ ಆ ಗುಟ್ಕಾ ತಿನ್ನುವುದಕ್ಕೆ ಮುಂದೆ ಮಾಡ್ತಾರಲ್ರಿ ನನ್ನ ಮಕ್ಕಳು. ಇವರದೇ ಸಿನಿಮಾದಲ್ಲಿ ಆ ಗುಟ್ಕಾದಿಂದ ಎಂಥ ಅನಾರೋಗ್ಯ ಬರುತ್ತೆ ಅನ್ನೋದನ್ನ ಅಲ್ಲಿ ತೋರಿಸ್ತಾರೆ. ಅದೇ ಗುಟ್ಕಕ್ಕೆ ಇದೇ ಶಾರುಖ್ ಖಾನು, ಇದೇ ಅಮೀರ್ ಖಾನು, ಇದೇ ಸಲ್ಮಾನ್ ಖಾನು, ಅದಕ್ಕೆ ಅಕ್ಷಯ್ ಕುಮಾರು ಸೇರ್ಕೊಂಡಿದ್ರು. ಇವರೆಲ್ಲರೂ ಸೇರಿ ಕೇಸರಿ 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 ಅಂತೇಳಿ ಗುಟ್ಕಾವನ್ನ ಮಾರ್ತಾರೆ. ಪ್ರಾಯಶಃ ನನಗನ್ನಿಸ್ತದೆ ಈ ಅಡ್ವರ್ಟೈಸ್ಮೆಂಟಿನಲ್ಲಿ ಅವರು ಹೇಳುವ ಕೇಸರಿ ಕೇಸರಿ ಇದೆಯಲ್ಲ, ಅದು ನಮ್ಮ ಭಾರತದ ಪಾರಂಪರಿಕವಾದಂಥ ಕೇಸರಿಯನ್ನ ಒಂದು ಗೇಲಿ ಮಾಡುವ, ಅದನ್ನ ಒಂದು ರೀತಿಯ ಇದು ಏನು ಅಪಹಾಸ್ಯ ಮಾಡುವ ಆ ಮಟ್ಟಕ್ಕೂ ಇದನ್ನ ತೆಗೆದುಕೊಂಡು ಹೋಗಿರಬಹುದೇ. ಅಜಯ್ ದೇವಗನ್ ಅಂತವನು ಸೇರ್ಕೊಂಡಿದ್ದಾನೆ ಇದರಲ್ಲಿ. ಇವರೆಲ್ಲ ಒಂದೇ ದೋಣಿ ಕಳ್ರಿ. ನಾವು ತಿಳ್ಕೊಳ್ಳೋದು ಇವರು ಹಿಂದೂಗಳು ಅಂತ. ಶತ್ರುಘ್ನ ಸಿನ್ಹಾ ರಾಮ, ರಾಮಾಯಣ, ಮಹಾಭಾರತ ಇದನ್ನ ಇಡೀಯದಾಗಿ ಮೈಗೆ ಎರಕ ಹೊಯ್ಕೊಂಡಿದ್ರು ಒಂದು ಕಾಲದಲ್ಲಿ. ಯಾವತ್ತು ಬಿಜೆಪಿಯಿಂದ ಅಧಿಕಾರ ಸಿಗ್ಲಿಲ್ಲ, ಅಧಿಕಾರಕ್ಕೆ ಇವ್ರಿಗೆ ಬೇಕಾದಂಗಲ್ಲಿ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಹೊರಗೆ ಬಂದು ಕಾಂಗ್ರೆಸ್ ಒಟ್ಟಿಗೆ ಸೇರ್ಕೊಂಡ್ರು. ಆಟೋಮೆಟಿಕ್ಲಿ ದೇಶ ವಿರೋಧಿಗಳಾದ್ರು, ಪ್ರೋ ಪಾಕಿಸ್ತಾನಿ ಆದ್ರು, ಭಾರತ ವಿರೋಧಿ ಆದ್ರು, ಸನಾತನ ವಿರೋಧಿ ಆದ್ರು. ಅದರಲ್ಲೂ ಈಗ ಮಗಳು ಮುಸ್ಲಿಂ ಹುಡುಗನನ್ನ ಮದುವೆ ಆದಾಗಂತೂ ಕಣ್ಣೀರು ಹಾಕಿದ್ರು, ನನ್ನ ಮಗಳು ನಾನು ಕೇಳಲೇ ಇಲ್ಲ, ನಮ್ಮ ಹಕ್ಕನ್ನೇ ಕಸ್ಕೊಂಡ್ಬಿಟ್ಲು, ಹಂಗೆ ಹಿಂಗೆ ಅಂತ. ಈಗ ಪಹಲ್ಗಾಮಿನ ಘಟನೆಗೆ ಪಾಕಿಸ್ತಾನದ ಪರವಾಗಿ ಮಾತಾಡ್ತಾರೆ, ಜೆಹಾದಿಗಳ ಪರವಾಗಿ ಮಾತಾಡ್ತಾರೆ. ಎಂಥ ದುರಂತ ಇದು. ಈ ನನ್ನ ಮಕ್ಕಳನ್ನೆಲ್ಲ ನಾವು ನಮ್ಮ ಹೀರೋಗಳು ಅಂತ ನಾವು ಸ್ವೀಕರಿಸ್ತೇವಲ್ಲ, ನಮಗೆ ಮೆಟ್ಟಲು ಹೊಡ್ಕೋಬೇಕು. ಇವರನ್ನೆಲ್ಲ ನಾವು ಎಲ್ಲೆಲ್ಲಿ ಕೂಡಿಸ್ಬೇಕು ಅಲ್ಲೇ ಕೂಡಿಸ್ಬೇಕು, ಅವರ ಸಿನಿಮಾಗಳನ್ನು ಬಹಿಷ್ಕರಿಸಬೇಕು. ಅದಕ್ಕೆ ಇರೋದು ಅದು ಒಂದೇ ದಾರಿ. ಯಾವುದೇ ಯಾರೇ ಆಗಿರಲಿ, ಅದು ರಾಷ್ಟ್ರ ವಿರೋಧಿ, ದೇಶ ವಿರೋಧಿ ಮತ್ತು ನಮ್ಮ ಅಖಂಡತೆ ಸಾರ್ವಭೌಮತೆಯ ಬಗ್ಗೆ ಅವರಿಗೆ ಒಂದು ಕಮಿಟ್ಮೆಂಟ್ ಆದಂಥ ಒಂದು ಮನೋಭಾವ ಇಲ್ಲ ಅಂತಾದರೆ ಅವರು ಈ ದೇಶದಲ್ಲಿ ಇರತಕ್ಕದ್ದಲ್ಲ. ಈ ದೇಶದಲ್ಲಿ ಇರಲಿಕ್ಕೆ ಅವರಿಗೆ ಅರ್ಹತೆನೂ ಇಲ್ಲ. ಅವರನ್ನು ಗುಡಿಸಿ ಒರೆಸಿ ಬಿಸಾಡಬೇಕು.
ಪಾಕಿಸ್ತಾನದ ಭಯೋತ್ಪಾದಕರಿಗಿಂತ ಅತ್ಯಂತ ಡೇಂಜರಸ್ಸು ಮತ್ತು ಅತ್ಯಂತ ಹೇಸಿಗೆ ಹುಟ್ಟಿಸುವಂಥ ದೇಶದ ಒಳಗಿನ ಯಾರಾದರೂ ಈ ದೇಶದ್ರೋಹಿಗಳು ಇದ್ದರೆ ಅದು ಬಾಲಿವುಡ್ನಲ್ಲೇ ಇದ್ದವರು ಹೆಚ್ಚು ಜನ. ಈ ಇಡೀ ಬಾಲಿವುಡ್ಡು ರಾಷ್ಟ್ರದ್ರೋಹದ ಒಂದು ಅಖಾಡವಾಗಿದೆ. ಅದು ಇಡೀ ರಾಷ್ಟ್ರದ್ರೋಹದ ಒಂದು ಚಟುವಟಿಕೆಯನ್ನು ಅತ್ಯಂತ ಜತನದಿಂದ ಬಹಳ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಅವರಿಗೆ ಈ ದೇಶದ ದ ಹಣ ಬೇಕು, ಈ ದೇಶದ ನೆಲ ಬೇಕು, ಈ ದೇಶದ ಸುಖ ಬೇಕು, ಈ ದೇಶದಲ್ಲಿ ಅವರಿಗೆ ಬೇಕಾದ್ದೆಲ್ಲ ಹೀರ್ಕೊಳ್ಳಿಕ್ಕೆ ಬೇಕು. ಜಿಗಣೆಗಳು ಕಾಳು ನನ್ನ ಮಕ್ಕಳು. ಇಂಥವರನ್ನು ಕೂಡ ನಾವು ಹೀರೋಗಳು ಹೀರೋಗಳು ಅಂತ ತಲೆ ಮೇಲಿಟ್ಕೊಂಡು ಸಾಕ್ತೇವಲ್ಲ, ನಮ್ಮನ್ನು ನಾವು ಹೊಡ್ಕೋಬೇಕ್ರಿ, ನಮ್ಮನ್ನು ನಾವು ಶಪಿಸ್ಕೋಬೇಕು. ಇನ್ನಾದರೂ ಬುದ್ಧಿ ಕಲಿಯೋಣ, ಇವರ ಸಿನಿಮಾಗಳನ್ನು ಸಂಪೂರ್ಣ ಔಟ್ ರೇಟ್ ರಿಜೆಕ್ಟ್ ಮಾಡೋಣ. ಆವಾಗ ಇವರಿಗೆ ಬುದ್ಧಿ ಬರುತ್ತೆ, ಅಲ್ಲಿವರೆಗೆ ಇವರಿಗೆ ಬುದ್ಧಿ ಬರೋದಿಲ್ಲ. ನಮಸ್ತೆ.